ಪಂಚಮವೇದ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಪ್ರಶ್ನೆ ಒಂದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತವು ಯಾವ ದೇಶದೊಂದಿಗೆ ತನ್ನ ಮೊದಲ ಚಂದ್ರಯಾನ ನಾಲ್ಕು ಯೋಜನೆಗೆ ಸಹಯೋಗ ನೀಡುತ್ತಿದೆ? Options: Russia, Japan, America, France. ಸರಿಯಾದ ಉತ್ತರ ಜಪಾನ್. ಪ್ರಶ್ನೆ ಎರಡು, ಎರಡು ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ನಡೆದ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಭಾರತ ಯಾವ ಆಟದಲ್ಲಿ ಮೊದಲ ಬಾರಿಗೆ ಕ್ವಾಲಿಫೈ ಆಗಿದೆ? Options: basketball, baseball, cycling, football. ಸರಿಯಾದ ಉತ್ತರ ಫುಟ್ಬಾಲ್. ಪ್ರಶ್ನೆ ಮೂರು, ಈ ಮಧ್ಯೆ ಭಾರತದಲ್ಲಿ ಬಿಡುಗಡೆಯಾದ ಹೊಸ ರೂಪಾಯಿ ಐದುನೂರರ ನೋಟಿನಲ್ಲಿ ಯಾವ ಮಹತ್ವದ ಸ್ಮಾರಕವನ್ನು ತೋರಿಸಲಾಗಿದೆ? ಆಪ್ಷನ್ಸ್: ಕುತುಬ್ ಮಿನಾರ್, ಸಬರ್ಮತಿ ಆಶ್ರಮ, ರಾಮ ಮಂದಿರ, ದ್ರೋಣಾಚಾರ್ಯ ವಿಗ್ರಹ. ಸರಿಯಾದ ಉತ್ತರ ರಾಮ ಮಂದಿರ. ಪ್ರಶ್ನೆ ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರ ಬಜೆಟ್ ಅನ್ನು ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ಎಷ್ಟನೇ ಬಾರಿ ಮಂಡಿಸಿದ್ದಾರೆ? ಆಪ್ಷನ್ಸ್: ನಾಲ್ಕು, ಐದು, ಆರು, ಏಳು. ಸರಿಯಾದ ಉತ್ತರ ಏಳು. ಪ್ರಶ್ನೆ ಐದು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂತಾರಾಷ್ಟ್ರೀಯ ಜಲವಾಯು ಶೃಂಗಸಭೆ ಯಾವ ನಗರದಲ್ಲಿ ನಡೆಯಿತು? Options: New York, Delhi, Dubai, Tokyo. ಸರಿಯಾದ ಉತ್ತರ ನ್ಯೂಯಾರ್ಕ್. ಪ್ರಶ್ನೆ ಆರು, ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಥೀಮ್ ಏನು? Options: inspire inclusion, women in leadership, break the bias, gender equality now.
ಸರಿಯಾದ ಉತ್ತರ ಇನ್ಸ್ಪೈರ್ ಇನ್ಕ್ಲೂಷನ್. ಪ್ರಶ್ನೆ ಏಳು, ಎರಡು ಸಾವಿರ ಇಪ್ಪತ್ತೈದರಲ್ಲಿ ಭಾರತವು ಯಾವ ಹೊಸ ಅಂತರಿಕ್ಷ ಸಂಶೋಧನೆ ಉಪಗ್ರಹವನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿತು? Options: Nisha one, Dhruva B, Gaganyaan test, Rishi SAT. ಸರಿಯಾದ ಉತ್ತರ ಋಷಿ ಶಾಟ್. ಪ್ರಶ್ನೆ ಎಂಟು, ಎರಡು ಸಾವಿರದ ಇಪ್ಪತ್ತೈದರ ಜುಲೈನಲ್ಲಿ ನಿಧನರಾದ ಪ್ರಸಿದ್ಧ ಭಾರತೀಯ ಸಾಂಸ್ಕೃತಿಕ ವ್ಯಕ್ತಿ ಯಾರು? Options: Manoj Kumar, Lata Mangeshkar, doctor Vijay Bhat, Kiran Mazumdar. ಸರಿಯಾದ ಉತ್ತರ ಮನೋಜ್ ಕುಮಾರ್. ಪ್ರಶ್ನೆ ಒಂಬತ್ತು, ಈಗಷ್ಟೇ ಭಾರತದಲ್ಲಿ ಅಳವಡಿಸಿದ ಎಐ ನೀತಿಯ ಹೆಸರೇನು? Options: Digital Bharat A I, India A I Mission, Vishwakarma A I, Sarthak A I. ಸರಿಯಾದ ಉತ್ತರ India ಎಐ ಮಿಷನ್. ಪ್ರಶ್ನೆ ಹತ್ತು, ಪ್ರಸ್ತುತ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಭಾರತದ ಉನ್ನತ ನ್ಯಾಯಮೂರ್ತಿ, ಚೀಫ್ ಜಸ್ಟಿಸ್ ಆಫ್ India ಯಾರು? Options: Bhushan Ramakrishna Gavai, S A Bobde, N V Ramana, R Banumathi. ಸರಿಯಾದ ಉತ್ತರ ಭೂಷಣ ರಾಮಕೃಷ್ಣ ಗವಾಯಿ. ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.